MUDA ದಲ್ಲಿ ಇಂಥದ್ದು ಅವರ ಮೇಲೆ ಒಂದು ಆರೋಪ ಇದೆ. ಈ ಆರೋಪ ಎಷ್ಟು ಮಟ್ಟಿಗೆ ಅಹ ಗಣತಿಗೆ ತೆಗೆದುಕೊಂಡು ಅದನ್ನು ಪ ಪರೀಕ್ಷೆ ಮಾಡಬೇಕು ಬೇಡ ಅಂತ ಹೇಳೋದು. ಎರಡನೇದು ಸ್ಯಾಂಕ್ಷನ್ ಅಂತ ಹೇಳ್ತಾರೆ, ಅವರಿಗೆ ಅನುಮತಿ ಕೊಡೋದು, ಅವ್ರ ಮೇಲೆ ಪ್ರಾಸಿಕ್ಯೂಟ್ ಮಾಡೋದಕ್ಕೆ. ಅನುಮತಿ ಪ್ರಶ್ನೆ ಯಾವಾಗ ಬರ್ತದೆ ಅಂತ ಹೇಳಿದರೆ, ತನಿಖೆ ಮಾಡಿ ಆದ ಮೇಲೆ, ವಿಚಾರಣೆ ಮಾಡಿ ಆದ ಮೇಲೆ ಅವು ಇವರ ಮೇಲೆ ಇಂಥದ್ದೊಂದು ಆರೋಪ ಇದೆ ಅಂತ ಹೇಳೋದನ್ನು ಗಣನೆಗೆ ಬಂದಾಗ ಸ್ಯಾಂಕ್ಷನಿಗೆ ಬರ್ತದೆ. ಸ್ಯಾಂಕ್ಷನ್ ಬಂದಾಗ ಇದು ನಡೀತದೆ. ಈಗಾಗಲೇ ನಮ್ಮ ರಾಜ್ಯಪಾಲರು ಅದನ್ನು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಈಗ ಅದನ್ನು ತೆಗೊ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ ಏನಾಗಿದೆ, ರಾಜ್ಯಪಾಲರು ಮುಖ್ಯಮಂತ್ರಿನ ಮ ಮಂತ್ರಿ ಮಾಡಬೇಕಾದ್ರೆ ಅವ್ರ ಮುಂದೆನೇ ಪ್ರಮಾಣ ವಚನ ತೊಗೊಳ್ಬೇಕು. ಕಿತ್ತಾಕಬೇಕಾದ್ರೆ ರಾಜ್ಯಪಾಲರೇ ಸೈನ್ ಮಾಡಬೇಕು ಮುಖ್ಯಮಂತ್ರಿನ. ಅಂಥ ಒಬ್ಬ ವ್ಯಕ್ತಿ ಮೇಲೆ ಈ ರೀತಿ ಪ್ರಭಾವ ತಂದು ಈ ರೀತಿ ಮಾಡ್ತಿರೋದು ತಪ್ಪು. ಎರಡನೇದು, ಇನ್ಕಮ್ ಟ್ಯಾಕ್ಸ್ ರೇಡ್ ಆಯಿತು. ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಮೇಲೆ ಕಚೇರಿಲಿ ಹೋಗಿ ರೇ ಇದು ಮಾಡಿದ್ದಾರೆ. ಸರ್ಕಾರಿ ನೌಕರರು ಆದ್ಕೊಂಡು ಈ ರೀತಿ ಮಾಡೋದು ತಪ್ಪಾಗ್ತದೆ. ಆ ಕಾರಣದಿಂದಾಗಿ ನೇರವಾಗಿ ಏನು ಈ ಸರ್ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಮಗೆ ಈ ಪ್ರಜಾಪ್ರಭುತ್ವದ ತಳಹದಿನೇ ಅಲ್ಲಾಡ್ತಾ ಇದೆ. ಎಂತೆಂಥವ್ರು ಬಂದು ಸೇರ್ಕೊಂಡಿದ್ದಾರೆ, ಹೇಗೆ ಹೇಗೆ ಬಂದು ಸೇರ್ಕೊಂಡಿದ್ದಾರೆ. ಈ ರಾಜಕೀಯದವರು ಈ ರೀತಿ ಮಾಡ್ಕೊಂಡು ಹೋದರೆ ಜನರ ಹತ್ರ ಮಾತಾಡೋದೇ ತಾಪತ್ರೆ ಆಗ್ತದೆ. ನೀವು ತ್ರೀ ಸಿಕ್ಸ್ಟಿ ಫೈವ್ ಅಂತ ವಿಚಾರ ಹೇಳಿದರೆ, ನಾ ವಾಸ್ತವವಾಗಿ ಇದನ್ನು ಮುಂದೆ ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ. ಕಾರಣ ಏನಂದರೆ, ಪ್ರಚಾರ ಒಂದು, ಎರಡನೇದು ರಾಜಕೀಯದಲ್ಲಿ ಇದನ್ನು ದುರುಪಯೋಗ ಪಟ್ಕೊಂಡಿದ್ದಾರೆ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಅಲ್ಲಾಡ್ತಾರೆ. ಯಾರೇ ಆಗಲಿ, ಪ್ರಧಾನಮಂತ್ರಿ ನಮ್ಮ ಭಾರತದ ಪ್ರಧಾನಮಂತ್ರಿ, ಪಾರ್ಟಿ ವಿಚಾರ ಕ ಎರಡನೇದು. ಆ ಪ್ರಧಾನಮಂತ್ರಿ ನನ್ನ ಅಪ್ಪನಾಣೆ ಇವನು ಗೆದ್ದು ಬರಲ್ಲ, ಇವನು ಮಾಡ್ತಿರೋದು ಸುಳ್ಳು, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಮಾತಾಡ್ತಾರೆ. ಆ ರೀತಿ ಮಾಡಿದ್ರೆ ಕೆಲಸ ಏನು? ನಾನು ಯಾವ ಪಕ್ಷಕ್ಕೆ ಸೇರಿಲ್ಲ. ಉದಾಹರಣೆಗೆ ಹೇಳ್ತೇನೆ, ವಿಶ್ವದಲ್ಲೇ ಮೋದಿ ಅವರನ್ನು ಮನ್ನಣೆ ಕೊಟ್ಟು ಮಾತಾಡ್ತಾರೆ. ನಮ್ಮ ದೇಶದಲ್ಲಿ ನಮ್ಮವರೇ ಮಾತಾಡ್ತಾಯಿಲ್ಲ. ಈ ರೀತಿ ಮಾತಾಡಿದ್ರೆ ಅದಕ್ಕೆ ಏನಾಯಿತು, ಘನತೆ ಏನಾಯಿತು? ಅದಕ್ಕಾಗಿ ಇವುಗಳನ್ನೆಲ್ಲ ತಡೆ ಹಿಡಿಬೇಕಾಗ್ತದೆ. ಇದನ್ನು ಮುಂದುವರ್ಸ್ಕೊಂಡು ಈ ರೀತಿ ಹೋದರೆ ನಮ್ಮ ದೇಶದ ಹಿತದೃಷ್ಟಿನೂ ಹಾಳಾಗ್ತದೆ, ಜನರ ನಂಬಿಕೆನೂ ಹಾಳಾಗ್ತದೆ ಅಂತ ಹೇಳೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇದನ್ನು ಈ ರೀತಿ ಮುಂದುವರ್ಸ್ಕೊಂಡು ಹೋಗೋದು ಸೂಕ್ತ ಅಲ್ಲ. ರಾಜ್ಯಪಾಲರ ಮೇಲೇ ಅಟ್ಯಾಕ್ ಮಾಡ್ತೇನೆ, ಆ ರೀತಿ ಮಾಡಬೇಕು, ಹೀಗೆ ಮಾಡಬೇಕು, ಪ ಅವರು ಚಪ್ಪಲಿ ತಗೊಂಡು ಹೊಡಿಯೋದು, ಫೋಟೋಗಳಿಗೆ ಸೂಟ್ ಹಾಕೋದೆಲ್ಲ ಇದೆಯಲ್ಲ, ಇದು ಭಾಳ ತಪ್ಪಾಗ್ತದೆ. ಅದಕ್ಕಾಗಿ ನಾನು ಆಗಲೇ ಹೇಳ್ತಾ ಇದ್ದೇನೆ, ಪ್ರಪಂಚ ಪ್ರಜ ನಮ್ಮ ಪ್ರಜಾಪ್ರಭುತ್ವದ ಅಡಿಗಲ್ಲೇ ಅಲ್ಲಾಡ್ತಾ ಇದೆ. ಇಂಥದ್ದನ್ನು ನಾವು ತೀಕ್ಷ್ಣವಾಗಿ ಕ ಅದನ್ನು ಖಂಡಿಸಬೇಕು, ಮುಂದುವರಿಯದಂತೆ ಮುಂದೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಹೇಳ್ತಿದ್ದೇನೆ.